ಮುಂಗಾರು ಮಳೆ ಸೃಷ್ಟಿಸುತ್ತಿರುವ ಅವಾಂತರಗಳಿಂದ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವ ರೈತರ ಬೆಳೆಗಳನ್ನು ರಕ್ಷಣೆ ಮಾಡುವವರು ಯಾರು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮುಂಗಾರು ಮಳೆ ನೀರು ಸರಾಗವಾಗಿ ಹರಿದು ಕೆರೆ ಕುಂಟೆಗಳನ್ನು ಸೇರಬೇಕಾದ ನೀರು ಇವತ್ತು ರಾಜಕಾರಣಿಗಳ ಬೇಜವಾಬ್ದಾರಿ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಭೂಗಳ್ಳರ ಕಪಿಮುಷ್ಟಿಯಲ್ಲಿ ಒತ್ತುವರಿಯಾಗಿರುವ ರಾಜಕಾಲುವೆಗಳ ನೀನ ತೆರವುಗೊಳಿಸುವ ನಿರ್ಲಕ್ಷ್ಯದಿಂದ ಇವತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರುವಂತಹ ಈ ಒಂದು ಬೆಳೆಗಳನ್ನು ಬೆಳೆಗಳಿಗೆ ನುಗ್ಗಿ ಇವತ್ತು ಇರ್ಬೋದು ಟೊಮಾಟೊ ಇರ್ಬೋದು ಸಂಪೂರ್ಣವಾಗಿ ನಾಶ ಆಗಿ ಲಕ್ಷಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ ಆ ನಷ್ಟ ಆದರೂ ಸಹ ಪ್ರತಿ ವರ್ಷ ಇದೇ ಸಮಸ್ಯೆ ರೈತರು ಅನುಭವಿಸ್ತಾ ಇದ್ರೂ ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಜಿಲ್ಲಾ ಸಣ್ಣ ನೀರಾವರಿ ಇಲಾಖೆ ಇರ್ಬೋದು ಪಂಚಾಯತ್ ರಾಜ್ ಇಲಾಖೆ ಇರ್ಬೋದು ಸಂಪೂರ್ಣವಾಗಿ ವಿಫಲವಾಗಿರೋದಕ್ಕೆ ಇವತ್ತು ರೈತರು ಏನು ಪಾಪ ಮಾಡ್ತಾರಂತೂ ಗೊತ್ತಾಗ್ತಲ್ಲ ಅಧಿಕಾರಿಗಳು ಲಕ್ಷ ಲಕ್ಷ ಸಂಬಳ ಪಡಿತಾರೆ ಆದರೆ ಈ ಒಂದು ರಾಜಕಾಲುವೆಗಳು ಬಂಡಿ ದಾರಿ ಸ್ಮಶಾನ ದಾರಿಗಳನ್ನು ಒತ್ತುವರಿ ಸಲ್ಲಿಸಲು ಕೋಟ್ಯಾಂತರ ರೂಪಾಯಿ ಅನುದಾನವೂ ಸಹ ಸರ್ಕಾರದಿಂದ ಬರ್ತಾ ಇದ್ರು ಸಹ ಆ ಕಾಲುವೆಗಳನ್ನು ಒತ್ತುವರಿ ತೆರವುಗೊಳಿಸಿ ನಿರ್ಲಕ್ಷ್ಯ ಮಾಡುತ್ತ ಪ್ರತಿ ಮುಂಗಾರು ಪ್ರಾರಂಭವಾದಾಗ ಆ ಮಳೆ ನೀರು ಸಂಪೂರ್ಣವಾಗಿ ರೈತರ ಬೆಳೆಗಳನ್ನ ನುಗ್ಗಿ ಲಕ್ಷಾಂತರ ರೂಪಾಯಿ ನಷ್ಟವಾಗಿ ಖಾಸಗಿ ಸಾಲಕ್ಕೆ ಸಿಲುಕುತ್ತಿರುವುದಕ್ಕೆ ಈ ಒಂದು ಅಧಿಕಾರಿಗಳ ಬೇಜವಾಬ್ದಾರಿಯನ್ನೇ ಕಾರಣವಾಗ್ತದೆ ಮಾನ್ಯ ರೈತ ಪರವಾಗಿರುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾವು ಕೈ ಮುಗಿದು ಬೆಳಸ್ಕೊಂತ ಇದ್ದೀವಿ ಜಿಲ್ಲಾದ್ಯಂತ ಒತ್ತುವರಿಯಾಗಿರುವ ಆಗಿರುವ ರಾಜಕಾಲುವೆಗಳನ್ನು ಬಂಡಿ ದಾರಿ ಸ್ಮಶಾನ ದಾರಿಗಳನ್ನು ತೆರವುಗೊಳಿಸಲು ವಿಶೇಷವಾದ ತಂಡವನ್ನು ರಚನೆ ಮಾಡಿ ಈ ಒಂದು ಮುಂಗಾರು ಮಳೆಯಿಂದ ರೈತರ ಬೆಳೆ ನಷ್ಟವಾಗಿರುವುದಕ್ಕೆ ಪ್ರತಿ ಎಕರೆಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ನೀಡಿ ಈ ಒಂದು ಒತ್ತುವರಿಯನ್ನು ತೆರಗೊಳಿಸಿ ನಿರ್ಲಕ್ಷ್ಯ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಒತ್ತಾಯ ಮಾಡುವ ಜೊತೆಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವ ಹೂ ಬೆಳೆಗಾರರನ್ನು ಟೊಮಾಟೊ ರಾಪ್ಸಿಕ್ಕ ಮತ್ತಿತರ ಎಲ್ಲ ವಾಣಿಜ್ಯ ಬೆಳೆಗಳನ್ನು ರಕ್ಷಣೆ ಮಾಡಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಒತ್ತಾಯ ಮಾಡ್ತಾ করতে